Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ನೇತ್ರ ಗಿಫ್ಟ್ ಕೊಟ್ಟಿರೋ ಅಂಥದ್ದು ನೋಡ್ತಾ ಇರ್ಬೋದು. ಮಗಳಿಗೋಸ್ಕರ ತುಂಬ ಇಷ್ಟ ಅವಳಿಗೆ, ಚಿಕ್ಕವಳಿದ್ದಾಗಲಿದ್ದಾನು ಡೈರಿ ಮಿಲ್ಕ್ ಅಂದರೆ, ಹಂಗಾಗಿ ಡೈರಿ ಮಿಲ್ಕ್ ತೊಗೊಂಬಂದಿದ್ದಾಳೆ. ಅದಾದಮೇಲೆ ಅವ್ರ ಚಿಕ್ಕಪ್ಪ ಫೋನ್ ಮಾಡಿದರು. ಅದಾದಮೇಲೆ ಅವ್ರ ಆಂಟಿ ಎಲ್ಲರೂ ಫೋನ್ ಮಾಡಿ, ನೇತ್ರದ ಫೋನಿಗೆ ಜಾಸ್ತಿ ಕಾಲ್ ಬರ್ತಾ ಇದ್ದಿದ್ದು ಮಧುರ ಹತ್ರ ಮಾತಾಡೋಕ್ಕೆ, ವಿಶ್ ಮಾಡೋಕ್ಕೆ. ಹಂಗಾಗಿ ಎಲ್ಲರ ಹತ್ರನೂ ಮಾತಾಡಿದ್ಲು ಕೂಡ. ಇದು ಡ್ರೆಸ್ ಬಂದುಬಿಟ್ಟು ವಿಶಾಲ್ ಮಾರ್ಟಲ್ಲಿ ತಗೊಂಬಂದಿರೋಂಥ ಡ್ರೆಸ್ ಇದು. ನಮ್ಮ ಮಧುರ ಬಂದುಬಿಟ್ಟು ಜಾಸ್ತಿ ನೆನೆಸ್ಕೊಳೋ ಅಂಥದ್ದೇ ನೇತ್ರನ. ಯಾಕಂದರೆ ಚಿಕ್ಕವಳಿದ್ದಾಗಲಿದ್ದಾನು ಅವಳೇ ಜಾಸ್ತಿ ಡೈರಿ ಮಿಲ್ಕ್ ಎಲ್ಲ ತೊಗೊಂಬಂದು ಕೊಡ್ತಾ ಇದ್ದಿದ್ದು. ಅವಳು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಂದು ದಿನವೂ ನಾವು ಅಲ್ಲಿಗೆ ಹೋದರೆ ಮಿಸ್ ಮಾಡದೆ ತಂದು ಕೊಡ್ತಾಯಿದ್ಲು. ಅದಾದಮೇಲೆ ಚಾಕ್ಲೇಟ್ ಎಲ್ಲ ಕೈಯಲ್ಲಿ ಹಿಡ್ಕೊಂಡು ಹೊರಟ್ವಿ. ಮಧುರಾಗ ಆಲ್ರೆಡಿ ದುಃಖ ಬಂದಿದೆ ಅಂತ ಅನಿಸುತ್ತೆ, ಬಟ್ ತೋರಿಸ್ಕೊಳಲ್ಲ ಅವಳು ನನ್ನ ಮುಂದೆ ಮಾತ್ರ, ಎಷ್ಟೇ ಕಷ್ಟ ಆದ್ರೂ. ವೇದು ಪಾಪು ಅವಳನ್ನು ಬಿಟ್ಬಿಟ್ಟು ಅಷ್ಟು ದೂರ ಹೋಗ್ತಾ ಇದ್ದಾನೆ, ಹಂಗಾಗಿ ಹೋಗೋದು ಬರೋದು ಮಾಡ್ತಾ ಇದ್ದಾಳೆ. ಮತ್ತು ವಾಚ್ಮ್ಯಾನ್ ಅಂಕಲ್ಗೆ ಮತ್ತು ಅವ್ರ ಮನೆಯವ್ರಿಗೆ ಕೊಡಬೇಕು ಚಾಕ್ಲೇಟ್ಸ್ ಅಂತ ಹೇಳ್ತಾ ಇದ್ಲು. ಹಂಗಾಗಿ ಸ್ವಲ್ಪ ಅಡುಗೆ ಮಾಡೋ ಅಂಥವ್ರಿಗೆ ಅವ್ರಿಗೆಲ್ಲ ಕೊಟ್ಟು ಬಂದ್ಲು. ನನ್ನ ಹತ್ರ ಒಂದು ಹತ್ತು ಹದಿನೈದು ಚಾಕ್ಲೇಟ್ ಕೊಟ್ಟಿದ್ಲು, ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಹೋಗ್ತಾ ಇದ್ದೀನಿ. ಅದಾದಮೇಲೆ ನಮ್ಮ ಚಿರು ಪುಟ್ಟ ನೋಡಿ ಅವ್ರ ಅಕ್ಕನ ಜೊತೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ಆಟ ಆಡ್ದ. ನಾವಿವಾಗ ಅವನಿಗೆ ಎದುರಿಸ್ತಿರೋದು ಏನಂದರೆ, ನೀನು ಇಲ್ಲೇ ಇರಬೇಕು, ಹೇಳಿದ ಮಾತು ಕೇಳಲ್ಲ ಅಲ್ವಾ ಅಂತ ಚಿರುಗೆ ಎದುರಿಸ್ತಾ ಇದ್ದೀವಿ. ಇಲ್ಲಿ ನಮಗೆ ಗೊತ್ತಿರೋ ಒಬ್ಬರು ಸಿಕ್ಕರು, ಹಂಗಾಗಿ ಮಾತಾಡ್ಕೊತ ನಿಂತಿದ್ದೀವಿ. ನಮ್ಮ ವೇದು ಪಾಪು ಅಷ್ಟರಲ್ಲಿ ಗೇಟ್ ಹತ್ರ ಹೋಗ್ಬಿಟ್ಟು ವಾಪಸ್ ಬಂದಿದ್ದಾನೆ. ಅವಳಿಗೇನೋ ಗೊತ್ತಿಲ್ಲ, ಬೇಗ ಅಳು ಬರಲ್ಲ, ನನ್ನ ಥರನೇ ಅವಳು ಸ್ವಲ್ಪ ಗಟ್ಟಿ ಧೈರ್ಯ ಅಂತಲೇ ಹೇಳ್ಬೋದು. ನನ್ನ ಕೈಲೇನೋ ದುಃಖ ತಡ್ಕೊಳಕ್ಕಾಗ್ತಾಯಿಲ್ಲ, ನುಂಗ್ಕೊಂತ ಇದ್ದೀನಿ, ಇನ್ನೇನು ಅತ್ತೇ ಬಿಡ್ತೀನೇನೋ ಅನ್ನೋ ಫೀಲ್ ಆಗ್ತಾಯಿತ್ತು. ಬಟ್ ಅವಳ ಮುಖ ನೋಡಿ ನನಗೆ ನಾನೇ ಅತ್ತರೆ ಅವಳು ತುಂಬ ಬೇಜಾರಾಗ್ತಾಳೆ ಅಂತ ಹಂಗೆ ಕಂಟ್ರೋಲ್ ಮಾಡ್ಕೊಂಡೆ. ಅದಾದಮೇಲೆ ಗೇಟ್ ಹಾಕ್ಕೊಂಡು ಒಳಗಡೆ ಹೋದ್ಲು. ನನಗಂತೂ ತುಂಬ ಅಂದರೆ ತುಂಬ ಫೀಲ್ ಆಯಿತು. ಈ ನಿಜವಾಗ್ಲೂ ಯಾಕಪ್ಪ ಇದೆಲ್ಲ, ಬೇಡವೇ ಬೇಡ, ಹಸ್ಲು ಬೇಡ, ಏನು ಬೇಡ, ಮನೇಲೇ ಇಟ್ಕೊಂಡ್ಬಿಡೋಣ ಅಂತ ಅನ್ನೋ ಪರಿಸ್ಥಿತಿ ಬಂದುಬಿಡುತ್ತೆ ನನಗಿವಾಗ. ಅವಳನ್ನು ಬಿಟ್ಟು ಹೋಗೋಕೆ ನನಗೇನು ಇಷ್ಟ ಇಲ್ಲ. ನಾನು ಇಲ್ಲೇ ಇದ್ಬಿಡೋಣ, ಇನ್ನೂ ಒಂದು ಸ್ವಲ್ಪ ಹೊತ್ತು ಇರಬೇಕು ಅನ್ನೋ ಅಂಥ ಫೀಲು. ಬಟ್ ನಾವು ದೂರ ಹೋಗೋದಲ್ವ, ಹಂಗಾಗಿ ಹೋಗಲೇಬೇಕು. ನಮ್ಮ ಚಿರುನ ನೀನು ಇಲ್ಲೇ ಇರು ಅಂದಿದ್ದಕ್ಕೆ ಅಳ್ತಾ ಇದ್ದಾನೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂಷನ್ ಆಗಿರುತ್ತೆ. ವೇದು ಪಾಪು ನೋಡ್ತಾ ಇರ್ಬೋದು, ನಮ್ಮ ಚಿಕ್ಕಮ್ಮ ಅವ್ರ ಹಸು ಬಂದುಬಿಟ್ಟು ಕರು ಹಾಕಿದೆ, ನೋಡ್ತಾ ಇರ್ಬೋದು. ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಅಲ್ಲಿದೆ. ವೇದು ಪಾಪು ಹೋಗಿ ನಾನು ಹೋಗಿ ನೋಡ್ಕೊಂಡು ಬರಲೇಬೇಕು ಅಂತ ಹಠ ಹಿಡಿದ್ಬಿಟ್ಟಿದ್ದಾನೆ. ನನಗೆ ಬಂದು ತುಂಬ ಅಂದರೆ ತುಂಬ ತಲೆನೋವು ಬೇರೆ, ಹಾಗಾಗಿ ಆಮೇಲೆ ಹೋಗೋಣ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಬಿಸಿಲಂತೂ ಸಖತ್ತು ಬಿಸಿಲಿದೆ, ಇನ್ನೂ ಒಂದು ಹನ್ನೊಂದು ಗಂಟೆ ಅಷ್ಟೇ ಇರ್ಬೋದು. ಇಲ್ಲಿಂದನೇ ಅವನು ನಾನು ಬರ್ತೀನಿ ಪಾಪು ಹಂಗೆ ಹಿಂಗೆ ಅಂತ ಕೂಗ್ತಾ ಇದ್ದಾನೆ. ಇಲ್ಲಿ ಪಕ್ಕದಲ್ಲಿ ಹೊಲದಲ್ಲಿ ಬೇಸಾಯ ಹೊಡಿತಾ ಇರೋದ್ರಿಂದ ಟ್ಯಾಕ್ಟ್ರಿ ಸೌಂಡ್ ಬಂತು, ಹಾಗಾಗಿ ನಾನು ಇದು ಮ್ಯೂಟ್ ಮಾಡಿದ್ದೀನಿ ಅದನ್ನ ವಾಯ್ಸ್ನ. ಇವಾಗ ಬಂದ್ಬಿಟ್ಟು ನಮ್ಮ ತಾತ ಇಲ್ಲೇ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಬಾ ನಾನೇ ಎತ್ಕೊಂಡೋಗಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಕುಂದಿರಿಸ್ಕೊತಾ ಇದ್ದಾರೆ ಹೆಗ್ಲ ಮೇಲೆ, ನೋಡ್ತಾ ಇರ್ಬೋದು. ಇವಾಗ ಬಂದ್ಬಿಟ್ಟು ಎಷ್ಟೊತ್ತಿಗೆ ನಾನು ನೋಡ್ತೀನಿ ಅಂತ ಕಾದ್ಬಿಟ್ಟಿದ್ದೇನೆ. ಅದಾದಮೇಲೆ ನಾನು ಹೋಗಿ ಅದನ್ನ ಹಿಡ್ಕೊಂಬಂದ್ಬಿಡ್ತೀನಿ, ಎತ್ಕೊಂತೀನಿ, ಹೀಗೆಲ್ಲ ಮಾತಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿದೆ ವೈಟ್ ಕರು, ಬಟ್ ಹತ್ರಕ್ಕೆ ಹೋಗಿಲ್ಲ. ಹತ್ರಕ್ಕೆ ಹೋಗಿ ಹೋದ್ಮೇಲೆ ಸ್ವಲ್ಪ ದಿನ ವೀಡಿಯೋ ಕೂಡ ಮಾಡಲ್ಲ, ಯಾಕಂದರೆ ನಮ್ಮ ಕಡೆ ಕರುಗೆಲ್ಲ ಹಸ್ರಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಚಿಕ್ಕ ಮಕ್ಳಿಗೆ ಯಾವ ಥರನೋ ಇದಕ್ಕೂ ಅದೇ ಥರನೇ ದೃಷ್ಟಿ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಇದು ಪಾಪ ಇವಾಗ ಅವ್ರ ತಾತ ಕರ್ಕೊಂಡು ಹೋಗ್ತಾ ಇದ್ದಾರೆ ತೋರಿಸೋದಕ್ಕೆ. ಹಸುನೇ ಆಗಲಿ ಮನುಷ್ಯರೇ ಆಗಲಿ ಎಷ್ಟು ಚೆನ್ನಾಗಿ ತನ್ನ ಮಗುನ ಕಾಪಾಡ್ಕೊಳುತ್ತೆ. ಇದನ್ನು ಯಾರೂ ನೋಡ್ಕೊಂಡಿಲ್ಲ. ನಮ್ಮ ನಮ್ಮ ಅಜ್ಜಿ ಅವರೆಲ್ಲರೂ ಹೂ ಕೊಯ್ಯೋಕ್ಕಂತ ಹೋಗಿದ್ರು, ನಾವು ಕೂಡ ಹೊರಗಡೆ ಬಂದಿಲ್ಲ, ಒಳಗಡೆನೇ ಕೆಲಸ ಮಾಡ್ತಾಯಿದ್ದೀವಿ. ಇದು ಕರು ಹಾಕ್ಬಿಟ್ಟು ಒಂದು ಒನ್ ಅವರು ಟೂ ಅವರ್ ಆಗಿದೆ ಆಲ್ರೆಡಿ. ನಿಜವಾಗ್ಲೂ ಅದನ್ನು ನೋಡ್ತಾಯಿದ್ರೆ ಅದು ಎದ್ದೇಳಕ್ಕೂ ಆಗಲ್ಲ. ಫಸ್ಟು ಕರು ಕೆಳಗೆ ಬಿದ್ದಿದ ತಕ್ಷಣ ಇದೇನಿಲ್ಲ ಸಲೀಸಾಗಿ ಎದ್ಬಿಟ್ಟು ಅದೇ ಹಾಲು ಕುಡಿಸಿದೆ. ಹೊಟ್ಟೆ ತುಂಬ ಅಷ್ಟು ಹಾಲು ಕುಡಿಸಿದೆ ತನ್ನ ಕರುಗೆ. ಅಯ್ಯೋ, ಎಲ್ಲಾದರೂ ನಾಯಿಗಳು ಬೇರೆ ನಾಯಿಗಳು ಯಾವಾದರೂ ನೋಡ್ಕೊಂಡಿದ್ರೆ ಏನಪ್ಪ ಅಂತ ಒಂದ್ಸರಿ ಭಯ ಆಯಿತು. ವೇದು ಪಾಪುನ ಫುಲ್ ಹತ್ರಕ್ಕೆ ಹೋಗ್ಬಿಟ್ಟು ಆ ತಾತ ನೀಟಾಗಿ ತೋರಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಫುಲ್ಲು ವೇದು ಬಾಯಲ್ಲಿ ಇದೇ ಮಾತಾಗಿರುತ್ತೆ, ನಮ್ಮ ಪಾಪು ನಮ್ಮ ಮನೆಗೆ ಹೊಸ ಪಾಪು ಬಂದೈತೆ ಹಂಗೆಲ್ಲ ಮಾತಾಡ್ತಾ ಇರ್ತಾನೆ. ಇದಾದಮೇಲೆ ಕರ್ಕೊಂಡು ಬರ್ತಾ ಇದ್ದಾರೆ ವಾಪಸ್ಸು ಅವ್ರ ತಾತ. ಇದಾದಮೇಲೆ ನೈಟಿಂದ ವಿಡಿಯೋ ಶೂಟ್ ಮಾಡ್ಕೊತಾ ಇದ್ದೀನಿ. ಯಾವುದೇ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ಅಂದರೆ ತುಂಬ ತಲೆನೋವು. ಹಾಗಾಗಿ ಇವಾಗ ನಾನು ಬಂದುಬಿಟ್ಟು ಪೇರ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಬೀನ್ಸು ಮತ್ತು ಕ್ಯಾರೆಟು ಈರುಳ್ಳಿ ಇಷ್ಟೂ ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ತರಕಾರಿ ಕ್ವಾಂಟಿಟಿ ಜಾಸ್ತಿ ಅಂತ ಅನ್ನಿಸ್ಬೋದು, ಇರಲಿ ಅಂತ ಹೇಳ್ಬಿಟ್ಟು. ಇದು ಬಂದುಬಿಟ್ಟು ತರಕಾರಿ ಹೋದ ವಾರ ತೊಗೊಂಬಂದಿರೋಂಥದ್ದು. ನಾವೇನು ಜಾತ್ರೆ ಊರಿಗೆ ಹೋಗಿದ್ವಿ ಹಬ್ಬಕ್ಕೆ, ಅವಾಗ ಹಂಗಾಗಿ ಬೇಗ ಖಾಲಿ ಮಾಡಿದ್ರಾಯಿತು ಅಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಒಗ್ಗರಣೆ ಹಾಕಿದ್ದಾಯಿತು. ಹಿಂದಿನ ಟೈಮ್ ತೋರಿಸಿದ್ದೆ ನಾನು ಏನು ಜಾಸ್ತಿ ನಾನು ಬಳಸೋ ಅಂಥದ್ದು ಪೇಡ್ ರೈಸ್ಗೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಬಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿದರೆ ಚೆನ್ನಾಗಿರುತ್ತೆ. ನಾನು ಅದನ್ನು ತರಿಸ್ಕೊಂಡಿಲ್ಲ, ಮತ್ತು ಬೇಡ ಬಿಡು ಅಂತ ಹೇಳ್ಬಿಟ್ಟು ಸ್ಕಿಪ್ ಮಾಡ್ತೀನಿ. ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಇನ್ನು ಮುಂದೆ ಟ್ರೈ ಮಾಡಬೇಕು. ಮಕ್ಕಳಿಗೆ ನೆಗಡಿ ಕೆಮ್ಮು ಈ ಥರ ಎಲ್ಲ ಆಗಿರುತ್ತಲ್ಲ, ಆ ಟೈಮಲ್ಲೇ ಜಾಸ್ತಿ ಬಳಸೋದು. ನೋಡಬೇಕು ಇನ್ಮೇಲೆ ಬಳಸಬೇಕು ಅಂತ ಇದ್ದೀನಿ.
ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಮೀಡಿಯಮ್ ಫ್ರೈ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಫ್ರೈ ಏನಿಲ್ಲ.
ಪೆಪ್ಪರ್ ಪೌಡ್ರ್ ಹಾಕಿರೋಂಥ ಫ್ರೈಡ್ ರೈಸ್ ಏನಿದೆ ಅದು ಬೇರೆ ಎಲ್ಲೋ ಒಂದು ಕಡೆ ತಿಂದಿದ್ದೆ, ಹಂಗಾಗಿ ತುಂಬ ಟೇಸ್ಟಿಯಾಗಿತ್ತು. ಈ ಟೈಮಲ್ಲಿ ಸ್ವಲ್ಪ ಹೀಟ್ ಜಾಸ್ತಿ ಆಗ್ತಾ ಇರುತ್ತೆ ನನಗೆ, ಹಂಗಾಗಿ ನಾನು ಬಳಸ್ತಾ ಇಲ್ಲ ಅಷ್ಟೇ. ನೋಡ್ತಾ ಇರ್ಬೋದು ಈ ಪೌಡರ್ನ ನಾನು ಬಳಸ್ತಾ ಇರೋವಂಥದ್ದು ಫ್ರೈಡ್ ರೈಸ್ ಪೌಡ್ರನ್ನ. ಇದು ಒಂದು ಪಾಕೆಟು ಆರಾಮಾಗಿ ಒನ್ ಟು ತ್ರೀ ಮೆಂಬರ್ಸ್ ಆರಾಮಾಗಿ ಆಗುತ್ತೆ. ಇದು ಪಲ್ಯ ಥರನೂ ಚೆನ್ನಾಗಿರುತ್ತೆ. ನಾನು ಒಂದ್ಸರಿ ಹಾಗೆ ಗೊಜ್ಜು ಎತ್ತಿಟ್ಕೊಂಡ್ಬಿಟ್ಟು ಚಪಾತಿ ಥರ ಚಪಾತಿ ಜೊತೆ ನೆಂಚ್ಕೊಂಡು ತಿಂದಿದ್ದೆ, ಸಖತ್ತು ಟೇಸ್ಟ್ ಇತ್ತು. ಈ ಸತಿನೂ ಹಾಗೆ ಮಾಡಬೇಕು ಅಂತ ಅನಿಸುತ್ತೆ, ಯಾಕಂದರೆ ತರಕಾರಿ ಕ್ವಾಂಟಿಟಿ ಎಲ್ಲ ಜಾಸ್ತಿ ಇದೆಯಲ್ಲ, ಹಂಗಾಗಿ ಚೆನ್ನಾಗೇ ಇರುತ್ತೆ ಅಂತ. ನಾಳೆ ಬಂದುಬಿಟ್ಟು ಮಂಗಳೂರಿಗೆ ನಮ್ಮ ಮನೆಯವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ ಇದ್ದೀನಿ. ಹಂಗಾಗಿ ಗೊಜ್ಜಿದ್ರು ಬೇಗ ಅನ್ನ ಕಲಿಸ್ಕೋಬೋದು ಅಂತ ಮಾಡ್ತಾಯಿದ್ದೀನಿ. ಇದೇ ಫಸ್ಟ್ ಟೈಮು ಆ ಥರ ಮಾಡಿ ಇಟ್ಬಿಟ್ಟು ತಗೊಂಡು ಹೋಗ್ಬೇಕಂತ ಡಿಸೈಡ್ ಮಾಡಿರೋಂಥದ್ದು. ಯಾಕಂದರೆ ನಮ್ಮ ಮನೆಯವರು ಜಾಸ್ತಿ ತಿನ್ನಲ್ವಲ್ಲ, ಹಂಗಾಗಿ. ಮತ್ತು ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗದೇ ಇದ್ರೂ ವೇದು ಪಾಪಗಾದರೂ ಆಗುತ್ತೆ, ನಮ್ಮದೆಲ್ಲಾದರೂ ಹೋಗಲಿ. ಮತ್ತು ಈ ಟೈಮಲ್ಲಿ ಮೊನ್ನೆ ಇನ್ನೂ ಹುಷಾರಿಲ್ಲದೆ ಆಗಿದೆ, ಹೋಟೆಲಲ್ಲೆಲ್ಲ ಬೇಡ, ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಗೊಜ್ಜು ರೆಡಿ ಮಾಡಿದ್ದೀನಿ. ಯಾಕಂದರೆ ಕೆಲವು ಕಡೆ ನಮ್ಮ ದುರ್ಗದಲ್ಲಿ ನಮಗಂತೂ ಗೊತ್ತಿರುತ್ತೆ ಯಾವ ಹೋಟೆಲಲ್ಲಿ ಚೆನ್ನಾಗಿರುತ್ತೆ ಅಂತ, ಹೊರಗಡೆ ನಮಗೆ ಗೊತ್ತಿಲ್ಲದೆ ಇರೋ ಹತ್ರ ಹೋಗ್ಬಿಟ್ಟು ಕಷ್ಟಪಡೋದಕ್ಕಿಂತ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಬದನೆಕಾಯಿ ಚಟ್ನಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಚಟ್ನಿ ಕೂಡ ಇವಾಗ ಇದು ನೈಟು ಮಾಡಿರೋಂಥದ್ದಲ್ಲ, ಹಾಗಾಗಿ ನೈಟ್ ಮುದ್ದೆ ಜೊತೆಗೆ ಚಟ್ನಿ ಬೆಳಗ್ಗೆ ಹೋಗುವಾಗ ಬೇಕಾದರೆ ತಗೊಂಡೋದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊಜ್ಜು ರೆಡಿ ಮಾಡಿರೋ ಅಂಥದ್ದು. ಇವಾಗ ಬಂದುಬಿಟ್ಟು ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಕರಿಬೇವು ಒಗ್ಗರಣೆ ಹಾಕ್ಕೊಂಡಿದ್ದಾಯಿತು. ಬದನೆಕಾಯಿ ಚಟ್ನಿ ಮುದ್ದೆ ಎಷ್ಟೊತ್ತಿಗೆ ಊಟ ಮಾಡ್ತೀವೋ ಅನ್ನೋ ಥರ ಆಗಿದೆ. ಯಾಕಂದರೆ ಬೆಳಗ್ಗೆ ಮುದ್ದೆ ಮಾಡಿರಲಿಲ್ಲ ನಾನು, ಹಂಗಾಗಿ ಮುದ್ದೆ ಏನೋ ಮಿಸ್ ಮಾಡ್ಕೊಂಡಿರೋ ಥರ ಫೀಲು. ಇವಾಗ ಬಂದುಬಿಟ್ಟು ಚಟ್ನಿ ಅಂತೂ ರೆಡಿ ಆಯಿತು. ಒಂದು ಹೊತ್ತು ಮುದ್ದೆ ಇಲ್ದಿದ್ರೆ ಏನೋ ಎಷ್ಟೋ ದಿನ ಮುದ್ದೆ ಕಳ್ಕೊಂಡಿದ್ದೀವಿ ಅನ್ನೋ ಥರ ಆಗುತ್ತೆ. ಯಾವುದೇ ತಿಂಡಿ ತಿಂದ್ರೂ ಮುದ್ದೆ ತಿಂದಷ್ಟು ಎನರ್ಜಿ ಯಾವುದೂ ಇಲ್ಲ ಅಂತ ಅನಿಸುತ್ತೆ. ಈ ಚಟ್ನಿ ಚಪಾತಿ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಅದಾದಮೇಲೆ ಇವತ್ತು
ಚಪಾತಿ ಮಾಡ್ಕೊಳಂಗಿಲ್ಲ, ಯಾಕಂದರೆ ಬೆಳಗ್ಗೆನೂ ಬರೀ ಅನ್ನ ಊಟ ಮಾಡಿಬಿಟ್ಟು ಚಪಾತಿ ತಿಂದರೆ ಒಂದು ಸ್ವಲ್ಪ ನನಗೆ ಗ್ಯಾಸ್ಟ್ರಿಕ್ ಥರ ಆಗ್ಬಿಡುತ್ತೆ. ಹಂಗಾಗಿ
ಹುಣ್ಣಿಮೆ ಕೂಡ ಇದೆ, ಹಾಗಾಗಿ ಬೆಳಗಿನ ಜಾವನೇ ಎದ್ದುಬಿಟ್ಟು ಮನೆಯಲ್ಲೇ ಪೂಜೆ ಎಲ್ಲ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಇವತ್ತೇ ಹಾಸ್ಪಿಟ್ಲಿಗೆ ಹೋಗುವಂಥದ್ದು. ನೋಡ್ತಾ ಇರ್ಬೋದು ನಮ್ಮ ಗುಲಾಬಿ ಗಿಡದಲ್ಲಿ ಎಷ್ಟು ಹೂವು ಬಿಟ್ಟಿದೆ ಅಂತ ಹೇಳ್ಬಿಟ್ಟು, ತುಂಬ ಹೂವುಗಳು ಬಿಟ್ಟಿದ್ದಾವೆ. ಏನೋ ಒಂಥರ ಇದು ನಮ್ಮ ಪುಣ್ಯ ಏನೋ ಅಂತ ಅನಿಸುತ್ತೆ ಈ ಗಿಡ ಹಾಕಿರೋದು ಮತ್ತು ನೋಡ್ತಾ ಇರೋದು, ಕಣ್ಣಿಗೊಂಥರ ತಂಪು ಅಂತ ಅನಿಸುತ್ತೆ. ಈ ಥರ ಇಷ್ಟು ಹೂವು ಹೂವಿನ ಗಿಡಗಳು ನೋಡ್ತಾ ಇದ್ದರೆ ನಾವೇ ಪುಣ್ಯವಂತರಪ್ಪ ಅಂತ ಅನಿಸುತ್ತೆ.
ನಮ್ಮ ನಾಯಿಗಳಂತೂ ತುಂಬ ಭಯ ಮಾಡ್ತಾ ಇದ್ದಾವೆ. ನಾವು ತೋಟದಲ್ಲಿರೋ ಕಾರಣ ಇಷ್ಟೇ, ಯಾರಾದರೂ ಹೊಸಬ್ರು ಆಗಿರ್ಬೋದು, ಗೊತ್ತಿರೋರಾಗಿರ್ಬೋದು, ಎಲ್ಲಾದರೂ ದೂರದಲ್ಲಿ ಅಡ್ಡಾಡಿದ್ದು ಕಂಡ್ರೂ ಅಷ್ಟೇ ನಮ್ಮ ನಾಯಿಗಳು ಸುಮ್ಮನೆ ಒಂದೇ ಸಮನೆ ಬೌ ಬೌ ಅಂತ ಬಳ್ಕೊಂತಾನೆ ಇರ್ತವೆ. ನಾವು ಹಾಕೋ ಒಂದು ತುತ್ತು ಊಟಕ್ಕೆ ನಮಗೆ ಎಷ್ಟು ಕೆಲಸ ತಪ್ಪಿಸ್ತವಂದರೆ, ಅದೇ ನಾವೆಲ್ಲಾದರೂ ಊರಲ್ಲಿದ್ದಿದ್ರೆ, ಇಲ್ಲ ಒಂದು ಮನೆ ಅಂತಂದು ಎಲ್ಲಾದರೂ ನಾವು ನಾಯಿ ಸಾಕದೇ ಇದ್ದಿದ್ರೆ ಎಷ್ಟು ಕಷ್ಟ ಆಗ್ತಾಯಿತ್ತು. ಎಷ್ಟೇ ನಾವು ಮನುಷ್ಯರಿಗೆ ಅಯ್ಯೋ ಅಂದ್ರೂ, ಎಷ್ಟೇ ನಾವು ಒಳ್ಳೇದು ಮಾಡಿದ್ರೂ ಆ ಮನುಷ್ಯ ನಮಗೆ ಕೊನೆಗೊಂದಿನ ಕೆಟ್ಟದ್ದು ಬಯಸೇ ಬಯಸ್ತಾನೆ. ಆದರೆ ನಾಯಿಗಳು ಮಾತ್ರ ಹಂಗಲ್ಲ. ಒಂದು ತುತ್ತು ಅನ್ನೋಕ್ಕೆ ಅವು ಸಾಯೋವರೆಗೂ ನಮಗೆ ನಿಯತ್ತಾಗಿ ನಾವು ನಮ್ಮ ಕೆಲಸ ನಮ್ಗೆ ನಮ್ಮವರು ಅನ್ನೋ ಥರ ಫೀಲ್ ಮಾಡುತ್ತೆ ಅವು. ಇದೇ ನಾವು ನಾ ಮನುಷ್ಯರಿಗೆ ಎಷ್ಟೇ ನಾವು ಅಯ್ಯೋ ಅಂದು ಊಟ ಹಾಕಿದ್ರೂ ನಮ್ಮದೆಲ್ಲ ನಾವು ನಮ್ಮ ಕಷ್ಟನೆಲ್ಲ ಬಿಟ್ಟು ಅವ್ರಿಗೆ ಏನೇ ಒಂದು ರೂಪದಲ್ಲಾಗಿರ್ಬೋದು, ಹಣದ ರೀತಿಯಲ್ಲಾಗಿರ್ಬೋದು, ಊಟದ ರೂಪದಲ್ಲಾಗಿರ್ಬೋದು ಕೊಟ್ಟರೆ ಬಿಡು ಅವ್ನಿಗೇನೋ ಹೆಚ್ಚಾಗಿದೆ ಏನೋ ಅದಕ್ಕೆ ಕೊಟ್ಟಿದ್ದಾರೆ ಅನ್ನೋ ಥರ ಫೀಲ್. ನಾವು ಅಯ್ಯೋ ಅಂದು ಕೊಟ್ಟಿರ್ತೀವಿ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಯಾಕಂದರೆ ನಾವು ಈ ವರ್ಷದಲ್ಲಿ ಅದನ್ನು ತುಂಬ ಅನುಭವಿಸ್ಬಿಟ್ಟಿದ್ದೀವಿ. ಕೆಲವ್ರಿಗೆ ಹಣದ್ದು ಸಹಾಯ ಮಾಡಿಬಿಟ್ಟು ಯಾವತ್ತೂ ಯಾರಿಗೂ ಜಾಸ್ತಿ ಕಾಳಜಿ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ವಿಶ್ವಾಸ ಆಗಿರ್ಬೋದು, ಒಟ್ಟು ಒಬ್ರನ್ನ ನಂಬೋದೇ ತಪ್ಪು ಅಂತ ಈ ವರ್ಷದಲ್ಲಿ ನಮಗೆ ಅನ್ನಿಸ್ಬಿಟ್ಟಿದೆ. ಈ ವರ್ಷ ನಮಗಾಗಿರೋಂಥ ಮೋಸ ನೋವು ನೆನೆಸ್ಕೊಂಡ್ರೆ ಪ್ರೀತಿ, ವಿಶ್ವಾಸ, ನಂಬಿಕೆ ಅನ್ನೋದನ್ನೇ ಯಾರ ಮೇಲೂ ಇಡೋಕೆ ಹೋಗಬಾರ್ದು ಅಂತ ಅನ್ನಿಸ್ಬಿಟ್ಟಿದೆ. ಬೆಳೆ ಬೆಳಗ್ಗೆನೇ ನೋಡ್ತಾ ಇರ್ಬೋದು ಎಷ್ಟು ಹೂವು ಸಿಕ್ಕಿದೆ. ಇದಾಗಿತ್ತು ಇವತ್ತಿನ ಸಿಂಪಲ್ ವೀಡಿಯೋ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ವೇದು ಪಾಪು ಅವರ ಅಪ್ಪಾಜಿ ನೋಡ್ತಾ ಇರ್ಬೋದು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಜರ್ನಿ ಈ ಥರ. ವೇದು ಪಾಪು ಸ್ವಲ್ಪ ಬೇಗ ಎಬ್ಬರಿಸಿರೋದ್ರಿಂದ ಮಲಗಿದ್ದಾನೆ, ಅವ್ರ ಅಪ್ಪಾಜಿ ಕೂಡ ಅಷ್ಟೇ ಮಲಗಿದ್ದಾರೆ. ಇವಾಗ ಬಂದು ಒಂದು ಒಂಬತ್ತುವರೆ ಅಂತ ಅನಿಸುತ್ತೆ ಬಸ್ಸಲ್ಲಿ ಜರ್ನಿ ಇವತ್ತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರೆಲ್ಲ ನೋಡಿದ್ವಿ ತುಂಬ ಧನ್ಯವಾದಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಿಂಗೆ ನೋಡಿ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Thank you to all. Bye bye.